Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರೋದು ಸ್ಟೋನ್ ವರ್ಕ್ ಇರುವಂತಹ ಡ್ರಾಪ್ ಮಾಡೆಲ್ ಇಯರಿಂಗ್ಸ್. ಇದರಲ್ಲಿ ಲಕ್ಷ್ಮಿ ಹಾಗೇನೆ ಲೀಫ್ ಡಿಸೈನ್ ಇಯರಿಂಗ್ಸ್ ಕೂಡ ಇದೆ. ಓಲೆ ಕೆಳಗೆ ಗೋಲ್ಡ್ ಡ್ರಾಪ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿರುವಂತದ್ದು. ಈ ಒಂದು ಓಲೆಗಳ ವೇಟ್ ಬಂದು ಎರಡರಿಂದ ಮೂರುವರೆ ಗ್ರಾಮ್ ರೇಂಜ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಹವಳನಲ್ಲಿ ಮಾಡಿರುವಂತಹ stud type earrings, flower pattern design ಅಲ್ಲಿ ಬರುತ್ತೆ. ಇದಕ್ಕೆ ನೀವು ಪರ್ಲ್ ಅಥವಾ ಬ್ಲಾಕ್ ಬೀಡ್ಸ್ ಅನ್ನ ಕೂಡ ಹಾಕ್ಸ್ಕೋಬಹುದು. ಇದು ಪಿಂಕ್ ಕಲರ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ಓಲೆ. ಸೆಂಟರ್ ಅಲ್ಲಿ ಲಕ್ಷ್ಮಿ ಕಾಸಿನ ಡಿಸೈನ್ ಬರುತ್ತೆ. ಇವೆರಡು ಓಲೆಗಳ ವೆಯ್ಟ್ ಬಂದು ಕೇವಲ ನಾಲ್ಕು ಗ್ರಾಮ್ ಇರುವಂತದ್ದು. Lightweight ಅಲ್ಲಿ ಒಂದು ಸ್ಮಾಲ್ ಫ್ಯಾನ್ಸಿ ಡಿಸೈನ್ ಜುಮ್ಕಾನ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರಬಹುದು ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಾ ಇದೆ ಡಿಸೈನು ಅಂತ. ಸೆಂಟರ್ ಅಲ್ಲಿ ರೂಬಿ ಸ್ಟೋನ್ ಬರುತ್ತೆ. ಕೆಳಗಡೆ ಪುಟ್ಟದಾಗಿ ಜುಮ್ಕಾ ಇರುವಂತದ್ದು. ಕಿಡ್ಸ್ಗೂ ಕೂಡ ಯೂಸ್ ಮಾಡಬಹುದು. ಈ ಒಂದು ಓಲೆಯ ಟೋಟಲ್ ನೆಟ್ ವೇಟ್ ಮೂರುವರೆ ಗ್ರಾಮ್ ಆಗುತ್ತೆ. ಮತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ ಜೋಮಲ ಗುಂಡು ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಸಿಂಪಲ್ ಆಗಿ ತುಂಬಾನೇ ಚೆನ್ನಾಗಿದೆ ನೋಡಿ ಡಿಸೈನು. ಇದಕ್ಕೆ ಗ್ರೀನ್ ಕಲರ್ ಜೇಡ್ ಬೀಡ್ಸ್ ಅನ್ನ ಹ್ಯಾಂಗಿಂಗ್ಸ್ ಆಗಿ ಕೊಟ್ಟಿರುವಂತದ್ದು. ಹಾಗೇನೆ ಇದು pure nine one six hallmark ಆಗಿರುತ್ತೆ. ಇದರ ವೆಯ್ಟ್ ಬಂದು ಮೂರುವರೆ ಗ್ರಾಮ್ ಆಗುತ್ತೆ. ಓಲೆ ಜೊತೆಗೆ ಈ ರೀತಿಯ ಗ್ರೀನ್ ಥ್ರೆಡ್ ಅಲ್ಲಿ ಮಾಡಿರುವಂತಹ ಜೋಮಾಲ ಗುಂಡಿನ ಸರನ ಮ್ಯಾಚ್ ಮಾಡ್ಕೋಬಹುದು. ಬರೀ ಏಟ್ ಗ್ರಾಮ್ಸ್ಗೆಲ್ಲ ಈ ತರ ಸರಗಳು ನಿಮ್ಗೆ ಸಿಗುತ್ತೆ. ಸೊ ಟೋಟಲ್ ಆಗಿ ಟ್ವೆಲ್ ಗ್ರಾಮ್ಸ್ ಅಲ್ಲಿ ಒಂದು Lightweight necklace set ಅನ್ನ ಮಾಡಿಸ್ಕೋಬಹುದು. ಹಾಗೆ ಇಲ್ಲಿ ನೋಡ್ತಾ ಇರೋದು ಆಂಟಿಕ್ ಫಿನಿಶ್ ಅಲ್ಲಿ ಹಾಫ್ ಜುಮ್ಕಾ ಇಯರಿಂಗ್ಸ್. ಓಲೆ ಮಧ್ಯ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಓಲೆ ಕೆಳಗೆ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ಸ್ ಬರುತ್ತೆ. ಇವುದು ಓಲೆಯ ವೆಯ್ಟ್ ಬಂದು ಫೋರ್ ಗ್ರಾಮ್ಸ್ ಇರುವಂತದ್ದು. ಈ ಮೂರು ಓಲೆಗಳು ನಿಮಗೆ ಸಿದ್ಧಗಂಗಾ ಜ್ಯುವೆಲರ್ಸ್ ಅನ್ನುವ ಶಾಪ್ ಅಲ್ಲಿ ಅವೈಲಬಲ್ ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಮತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ ಫ್ಲವರ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಇದರಲ್ಲಿ ಓಲೆ ಪೂರ್ತಿ ನಿಮಗೆ ಪಿಂಕ್ ಕಲರ್ ರೂಬಿ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಅಟ್ರಾಕ್ಟಿವ್ ಲುಕ್ ಅನ್ನ ಕೊಡುವಂತಹ ಒಂದು ಸ್ಟೋನ್ ಕಲರ್ ಅಂತಾನೆ ಹೇಳ್ಬಹುದು. ಸೇಮ್ ಫ್ಲವರ್ ಪ್ಯಾಟರ್ನ್ ಅಲ್ಲಿ ವೈಟ್ ಹಾಗೇನೆ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿ ಮಾಡಿರುವಂತದ್ದು. ಇವೆರಡು ಓಲೆಗಳು ನಿಮಗೆ ಫೋರ್ ಗ್ರಾಮ್ಸ್ ಬರುತ್ತೆ ನೆಟ್ ವೇಟು. ಇದು ಬಂದು ಕೇವಲ ಫೈವ್ ಗ್ರಾಮ್ಸ್ ಅಲ್ಲಿ ಮಾಡಿರೋ ಸ್ಟಡ್ ಟೈಪ್ ಇಯರಿಂಗ್ಸ್. ಸೆಂಟರ್ ಅಲ್ಲಿ ಪಿಂಕ್ ಸ್ಟೋನ್ ಅನ್ನ ಕೊಟ್ಟು ಡಿಸೈನ್ ಮಾಡಿರುವಂತದ್ದು. ಇದು ಕೇವಲ ಎರಡು ಗ್ರಾಮ್ ಅಲ್ಲಿ ಮಾಡಿರುವಂತಹ ಓಲೆ ಡಿಸೈನು. ಡೈಲಿ ವೇರ್ಗೆ ಸೂಟಬಲ್ ಆಗಿರುತ್ತೆ. ವೈಟ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತದ್ದು. ಡೈಮಂಡ್ ಶೇಪ್ ಅಲ್ಲಿ ಬರುತ್ತೆ ಡಿಸೈನು. ಇನ್ನೂ ಸಾಕಷ್ಟು ವೆರೈಟಿ ಆಗಿರುವಂತಹ ಕಲರ್ಸ್ ಅಲ್ಲಿ ನಿಮಗೆ ಡಿಸೈನ್ಸ್ ಅವೈಲಬಲ್ ಇದೆ. ಇಲ್ಲಿ ನಿಮ್ಗೆ ಒಂದಷ್ಟು ವೆರೈಟಿ ಆಗಿರುವಂತಹ ಇಯರಿಂಗ್ಸ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಲಕ್ಷ್ಮಿ, ಎಲಿಫೆಂಟ್ ಹಾಗೇನೆ ಫ್ಲವರ್ ಡಿಸೈನ್ ಅಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ. ನೀವು ನೋಡ್ತಾ ಇರಬಹುದು. ಎಲ್ಲವೂ ಕೂಡ ಆಂಟಿಕ್ ಫಿನಿಶ್ ಅಲ್ಲಿ ಬರುತ್ತೆ. ಈ ಒಂದು ಓಲೆಗಳ ವೇಟ್ ಬಂದು ಫೈವ್ ಗ್ರಾಮ್ಸ್ ಆಗತ್ತೆ.
ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪಿಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility ಕೂಡ ಅವೈಲೇಬಲ್ ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ. ಹೋಪ್ ನಿಮಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.